ಸ್ವಯಂವರದ ವೇದಿಕೆಯ ಮೇಲೆ ಜನಕನ ಶಾಪದ ಮಾತುಗಳು, ಆ ಮಾತುಗಳಿಗೆ ಕೆರಳಿದ ಲಕ್ಷ್ಮಣನ ಭಯಂಕರ ಆರ್ಭಟ. ಸುತ್ತ ನೆರೆದಿದ್ದ ನೂರಾರು ರಾಜರು, ದೇವತೆಗಳು ತಬ್ಬಿಬ್ಬು. ವೇದಿಕೆಯ ಮಧ್ಯದಲ್ಲಿ ಬೃಹದಾಕಾರದ ಶಿವಧನಸ್ಸು. ಅದನ್ನು ಯಾರಿಂದಲೂ ಅಲ್ಲಾಡಿಸಲೂ ಸಾಧ್ಯವಾಗಲಿಲ್ಲ. ಆ ಸಭೆಯ ಎಲ್ಲ ಭಾರವನ್ನ ತನ್ನ ಹೆಗಲ ಮೇಲೆ ಹೊತ್ತವನಂತೆ ಶ್ರೀರಾಮ ಈಗ ಶಿವಧನಸ್ಸಿನತ್ತ ವಿನಯಶೀಲನಾಗಿ ನಡೆದು ಹೋಗ್ತಿದ್ದಾನೆ. ಇಡೀ ಬ್ರಹ್ಮಾಂಡದ ಕಣ್ಣುಗಳು ಕೇವಲ ಆ ಎಳೆಯ ರಾಜಕುಮಾರನ ಮೇಲೆ ನೆಟ್ಟಿದೆ. ಅವನು ಅದನ್ನು ಎತ್ತಿದ್ನ? ಸೀತಾದೇವಿಯನ್ನ ಕೈ ಹಿಡಿದು ಕರೆದೊಯ್ದ್ನ? ರಾಮಾಯಣದ ಇತಿಹಾಸದಲ್ಲಿ ಒಂದು ಹೊಸ ಪರ್ವ ಆರಂಭವಾಗಲಿದೆಯಾ? ಹಾಗಾದ್ರೆ ತಡ ಮಾಡೋದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು ಹಿಂದಿನ ಭಾಗದಲ್ಲಿ ಮಿಥಿಲೆಯ ರಾಜ ಜನಕನ ಆಹ್ವಾನದ ಮೇರೆಗೆ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಂದಿಗೆ ಮಿಥಿಲೆಗೆ ಬಂದರು. ಸೀತಾಳ ಸ್ವಯಂವರಕ್ಕಾಗಿ ದೇವದಾನವರು ಮತ್ತು ವಿಶೇಷ ಶಕ್ತಿಗಳು ನೆರೆದಿದ್ದರು. ಬಹುದೊಡ್ಡ ಹಾಗೂ ಬಹುಭಾರವಾದ ಶಿವಧನಸ್ಸನ್ನ ಎತ್ತಿದವರು ಸ್ವಯಂವರದ ವಿಜೇತರಾಗ್ತಾರೆ ಎಂದು ಜನಕ ತಿಳಿಸಿದ. ಆದರೆ ಯಾರಿಂದಲೂ ಇದು ಸಾಧ್ಯವಾಗಲಿಲ್ಲ. ಜನಕ ಶಾಪದ ಮಾತುಗಳನ್ನಾಡಿದಾಗ ಲಕ್ಷ್ಮಣ ಕೋಪದಿಂದ ಆರ್ಭಟಿಸಿದ. ಕೊನೆಗೆ ಶ್ರೀರಾಮನು ತನ್ನ ತಮ್ಮನನ್ನ ಸಮಾಧಾನಗೊಳಿಸಿ ಜನಕ ಮಹಾರಾಜನ ಸಮಾಧಾನಕ್ಕಾಗಿ ಧನಸ್ಸನ್ನು ಎತ್ತಲು ಹೋದ. ಇದೀಗ ಮುಂದೆ ರಾಮನು ಆ ಬೃಹತ್ ಶಿವಧನಸ್ಸಿನತ್ತ ವಿನಯಶೀಲನಾಗಿ ನಡೆದು ಹೋದ. ರಾಜರೆಲ್ಲರೂ ತೀವ್ರ ಸಂದೇಹದಿಂದ ನೋಡಿದ್ರು. ಇದೇನು, ಕೇವಲ ಈ ಎಳೆಯ ಹಾಗೂ ತೆಳುದೇಹದ ರಾಜಕುಮಾರ ಇದನ್ನ ಹೇಗೆ ಮಾಡಬಲ್ಲ ಎಂಬ ಆಲೋಚನೆ ಅವರ ಕಣ್ಣುಗಳಲ್ಲಿತ್ತು. ರಾಮ ತನ್ನ ಕಣ್ಣುಗಳನ್ನು ಮುಚ್ಚಿ ಒಂದು ಕ್ಷಣ ಮನದಲ್ಲೇ ಶಿವದೇವನಲ್ಲಿ ಕ್ಷಮೆಯಾಚಿಸಿದ. ಆ ನಂತರ ಅವನು ಒಂದೇ ಬಾರಿಗೆ ಯಾವುದೇ ಶ್ರಮವಿಲ್ಲದೆ ಆ ಶಿವಧನಸ್ಸನ್ನು ಮೇಲೆತ್ತಿದ. ಆದರೆ ಅವನು ಹೆದೆ ಕಟ್ಟಲೆಂದು ಧನಸ್ಸನ್ನು ಬಗ್ಗಿಸತೊಡಗಿದಾಗ ಭೀಕರ ಸದ್ದಿನೊಂದಿಗೆ ಅದು ಎರಡಾಗಿ ಮುರಿಯಿತು. ಧನಸ್ಸು ಎರಡಾಗಿ ಮುರಿದಾಗ ಹುಟ್ಟಿದ ಆ ಭೀಕರ ಸದ್ದು ಒಂದು ಭಾರೀ ಸ್ಫೋಟದಂತೆ ಕೇಳಿಸಿತಲ್ಲದೆ ಭುವಿಯನ್ನೇ ನಡುಗಿಸುವಂತಹ ಚಂಡಮಾರುತದಂತೆ ಆಘಾತದ ಅಲೆಗಳನ್ನು ಹರಡಿತು. ಭಯ ಗೊಂದಲಗಳ ಮಧ್ಯೆಯೂ ಲಕ್ಷ್ಮಣ ತೀವ್ರ ಭಾವಪರಶತೆಯ ಹೆಮ್ಮೆಯಿಂದ ತನ್ನ ಸಹೋದರನತ್ತ ನೋಡಿದ. ರಾಮನು ಮುರಿದ ಧನಸ್ಸಿನ ಅರ್ಧ ಭಾಗವನ್ನು ಕೈಯಲ್ಲಿ ಹಿಡಿದು ಮಧುರ ನಗೆಯೊಂದಿಗೆ ಶಾಂತ ಮನಸ್ಕನಾಗಿ ನಿಂತಿದ್ದ. ಈ ಪ್ರಸಂಗದಿಂದ ಉದ್ಭವಿಸಿದ ಭಾವತೀವ್ರತೆ ಶಾಂತವಾಗತೊಡಗಿದಾಗ ಸ್ವಯಂವರದ ಸ್ಥಳವು ಇದ್ದಕ್ಕಿದ್ದಂತೆ ಹೊಸ ಹುರುಪಿನಿಂದ ನಳನಳಿಸಿತು. ಮದ್ದಳೆಗಳು, ಓಲಗಗಳು, ತಮಟೆಗಳು, ಕಹಳೆಗಳು ಮತ್ತು ಶಹನಾಯಿಗಳು ಸಂತೋಷದ ಶಬ್ದಗಳನ್ನು ಹೊರಡಿಸಿ ರಾಮನ ಜಯವನ್ನು ಸಂಭ್ರಮದಿಂದ ಆಚರಿಸಿದವು. ಮಹಿಳೆಯರು ಉಲ್ಲಾಸದಿಂದ ಹಾಡತೊಡಗಿದರು. ಜನಕರಾಜ ಮತ್ತು ಅವನ ರಾಣಿಯ ಮೊಗಗಳು ಸಂತೋಷದ ಕಣ್ಣೀರಿನಿಂದ ತೊಯ್ದು ಹೋದವು. ನಂತರ ಜನಕನು ರಾಮನತ್ತ ಹರ್ಷದಿಂದ ನಡೆದು ಕೈಗಳನ್ನು ಜೋಡಿಸಿ ಕೃತಜ್ಞತಾಪೂರ್ವವಾಗಿ ನುಡಿದನು. ಪ್ರಿಯ ರಾಮ, ನೀನು ನನ್ನ ವಚನದ ಗೌರವವನ್ನು ಕಾಪಾಡಿದೆ. ನಾನು ತೀರಾ ಅಸಹಾಯಕ ಸ್ಥಿತಿಯಲ್ಲಿದ್ದೆ ಎಂದ. ಅದೇ ಸಮಯಕ್ಕೆ ಸೀತೆಯು ತನ್ನ ಗೆಳೆಯರೊಂದಿಗೆ ಅಲ್ಲಿಗೆ ಬಂದಳು. ತನ್ನ ತಂದೆಯ ಅನುಮತಿ ಪಡೆದು ಅವಳು ರಾಮನ ಕೊರಳಿಗೆ ಜಯಮಾಲೆಯನ್ನು ಹಾಕಿದಳು. ಮಾಲಾರ್ಪಣೆಯ ಈ ಸುಂದರ ಪ್ರಸಂಗವು ಎಲ್ಲೆಲ್ಲೂ ಸಂಭ್ರಮ ಸಡಗರಗಳಿಗೆ ನಾಂದಿಯಾಯಿತು. ದೇವತೆಗಳು ಸ್ವರ್ಗದಿಂದ ಹೂಮಳೆಗರೆದರು. ಯಕ್ಷರು, ಕಿನ್ನರರು ಮತ್ತು ಗಂಧರ್ವರು ಸಂತೋಷದಿಂದ ನೃತ್ಯ ಮಾಡಿದರು. ವರ್ಣನೆಗೆ ನಿಲುಕದಷ್ಟು ಸುಂದರವಾಗಿ ರಾಮ ಸೀತೆಯರ ಜೋಡಿ ಕಂಗೊಳಿಸಿತು. ಪ್ರತಿಯೊಬ್ಬರೂ ಮೈಮರೆತು ಅವರನ್ನೇ ನೋಡುತ್ತಾ ನಿಂತರು. ನಂತರ ಈ ಸಂಭ್ರಮಗಳ ನಡುವೆಯೇ ಶಿವಧನಸ್ಸು ಮುರಿಯಲ್ಪಟ್ಟ ಸಂಗತಿಯು ಉಗ್ರ ನಡವಳಿಕೆಗೆ ಇನ್ನೊಂದೇ ಹೆಸರಾದ ಮಹರ್ಷಿ ಪರಶುರಾಮರನ್ನು ಸ್ವಯಂವರದ ವೇದಿಕೆಗೆ ಕೋಪಾವೇಶದೊಂದಿಗೆ ಕರೆತಂದಿತು. ಉರಿಯುವ ಬೆಂಕಿಯಂತೆ ತೋರುತ್ತಿದ್ದ ಅವರ ನೋಟವು ಅಲ್ಲಿ ನೆರೆದಿದ್ದ ಎಲ್ಲರನ್ನೂ ತಕ್ಷಣವೇ ಮೌನವಾಗಿಸಿತು. ಜನಕರಾಜನು ತಲೆಬಾಗಿ ಪ್ರಣಾಮ ಸಲ್ಲಿಸಿದ. ಮಹರ್ಷಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ಪರಶುರಾಮರ ಪಾದಸ್ಪರ್ಶ ಮಾಡಿ ಗೌರವ ನೀಡಲು ಸೂಚಿಸಿದರು. ಅವರು ಅಂತೆಯೇ ಮಾಡಿದರು. ಆ ನಂತರ ಪರಶುರಾಮರು ಜನಕನತ್ತ ತಿರುಗಿ ಗುಡುಗಿದರು. ಎಲೈ ಮೂರ್ಖ ದೊರೆಯೇ, ಪವಿತ್ರವಾದ ಶಿವಧನಸ್ಸನ್ನು ಮುರಿದವನಾರು? ಅವನನ್ನು ನನ್ನ ಮುಂದೆ ತಂದು ನಿಲ್ಲಿಸು. ಇಲ್ಲದಿದ್ದರೆ ನಾನು ನಿನ್ನ ರಾಜ್ಯವನ್ನು ಚೂರು ಚೂರಾಗಿ ಕತ್ತರಿಸಿ ಬಿಸಾಕುತ್ತೇನೆ ಎಂದು ಗುಡುಗಿದ. ಜನಕರಾಜನ ಬಣ್ಣ ಕಪ್ಪಿಟ್ಟಿತು. ಸೀತೆಯು ಭಯಗೊಂಡ ಗೊಂಬೆಯೊಂದರಂತೆ ನಿಂತಳು. ಇದನ್ನು ನೋಡಿದ ರಾಮ ಪರಿಸ್ಥಿತಿ ತಿಳಿಗೊಳಿಸಲು ಪರಶುರಾಮರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ. ಮಹಾಸ್ವಾಮಿ, ಧನಸ್ಸನ್ನು ಯಾರೇ ಮುರಿದಿರಲಿ, ಅವರು ನಿಮ್ಮ ವಿನೀತ ಸೇವಕರೇ ಹೌದು ಎಂದು ಹೇಳಿದ. ಆದರೆ ಪರಶುರಾಮರ ಕೋಪ ಕಡಿಮೆಯಾಗಲಿಲ್ಲ. ಸೇವಕನಿರುವುದು ಸೇವೆ ಮಾಡಲು. ಇಲ್ಲಿ ಕೇಳು ರಾಮ, ಯಾರು ಈ ಶಿವಧನಸ್ಸನ್ನು ಮುರಿದಿರುವನೋ ಅವನು ನನ್ನ ಶತ್ರುವಾಗಿದ್ದಾನೆ. ಅವನು ನನ್ನ ಎದುರು ಬರಬೇಕು. ಇಲ್ಲವೆಂದರೆ ನಾನು ಇಲ್ಲಿ ಸೇರಿರುವ ಎಲ್ಲ ರಾಜರನ್ನು ಕೊಂದು ಹಾಕುತ್ತೇನೆ. ಹೀಗೆ ಹೇಳುತ್ತಾ ಪರಶುರಾಮರು ತಮ್ಮ ಕೊಡಲಿಯನ್ನು ಎತ್ತಿ ಹಿಡಿದರು. ರಾಜರು ಮತ್ತು ರಾಜಕುಮಾರರು ಭಯದಿಂದ ಕಳೆಗುಂದಿದರು. ಆದರೆ ಈ ಎಲ್ಲದರ ಮಧ್ಯೆ ಲಕ್ಷ್ಮಣನ ಮೊಗದಲ್ಲಿ ನಗು ಮೂಡಿತು. ಪರಶುರಾಮರ ಕಠೋರ ಮಾತುಗಳಿಗೆ ಪ್ರತಿಯಾಗಿ ಲಕ್ಷ್ಮಣ ತಮಾಷೆ ಮಾಡುತ್ತಾ ಹೇಳಿದ, ಪರಶು ಹಿಡಿದ ಮಹರ್ಷಿಗಳೇ, ನಾವು ನಮ್ಮ ಬಾಲ್ಯದಲ್ಲಿ ಇಂತಹ ಹಲವಾರು ಬಿಲ್ಲುಗಳನ್ನು ಮುರಿದಾಗ ನೀವು ಕೋಪಗೊಳ್ಳಲಿಲ್ಲ. ಹೀಗಿರುವಾಗ ಈ ಹಳೆಯ ಗೆದ್ದಲು ಹಿಡಿದ ಸವೆದು ಹೋದ ಬಿಲ್ಲಿನ ಬಗ್ಗೆ ನಿಮಗೇಕಿಷ್ಟು ಕಾಳಜಿ ಎಂದು ಕೇಳಿದ. ಲಕ್ಷ್ಮಣನ ಈ ಮಾತುಗಳಿಗೆ ಪರಶುರಾಮರು ಏನುತ್ತರ ನೀಡಿದ್ರು? ಅವರ ಭಯಂಕರ ಕೋಪಕ್ಕೆ ಲಕ್ಷ್ಮಣ ತುತ್ತಾಗ್ತಾನ? ಧನಸ್ಸನ್ನು ಮುರಿದ ವಿಷಯವಾಗಿ ಸಿಕ್ಕಿ ಬೀಳ್ತಾನ ಶ್ರೀರಾಮ? ಪರಶುರಾಮನ ಭಯಂಕರ ಕೋಪ ಕಡಿಮೆ ಆಗುತ್ತಾ? ಕೊನೆಗೆ ರಾಮಸೀತೆಯ ವಿವಾಹ ಆಗುತ್ತಾ?
ಯಾವ ವಿಷಯವೂ ತಪ್ಪಿ ಹೋಗದಂತೆ ಈ ಮಹತ್ವದ ಘಟನೆಗಳನ್ನು ವೀಕ್ಷಿಸಲು ನಮ್ಮ ಮುಂದಿನ ಭಾಗ ಹತ್ತು ವಿವಾಹ ಮಹೋತ್ಸವ ಅನ್ನು ತಪ್ಪದೇ ವೀಕ್ಷಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.